ಒಂದು ನೆಲ್ಲು ಚೆಲ್ಲಿದರೆ ರಾಶಿಯಾಗುವ ಇವಳದೇನು ಕರುಣೆ ಪ್ರೀತಿಯೋ, ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ. ಎಲ್ರಿಗೂ ನಮಸ್ಕಾರ. ನಾವು ಕಳಕಾಯಿ ಹಾಕಿದ್ದು ಅದೆಲ್ಲನೂ ಕಿತ್ತು ಒಂದು ಕಡೆ ಹಾಕಿ, ಬರಗಾಲದಲ್ಲೂ ನೀಟಾಗಿ ನೀರು ಮಾಡಿ ಬಂಡವಾಳ ಹಾಕಿ ಬೆಳೆದಿರೋರು ನಾವು, ಕಿತ್ತು ಒಂದು ಕಡೆ ಗುಡ್ಡಿ ಹಾಕಿರೋರು ನಾವು. ಇವೇನು ಭಾರಿ ಸುಸ್ತಾಗಿ ಸಂಕಟ ಆಗಿರೋರಂಗೆ ಬೆಳೆದು ಎಲ್ಲ ಒಂದು ಕಡೆಯಿಂದ ಬಂದು ಮೇಯ್ಕಳ್ದ. ನಾನು ನೋಡಿ ಶಾಕ್ ಆಗ್ಬಿಟ್ಟೆ. ಸೋರೆಕಾಯಿ, ಹಾಗಲಕಾಯಿ, ಅಡ್ಲಕಾಯಿ ನೆಟ್ರೆ ಕಳ್ಳರ ಕಾಟ, ಭೂಮಿ ಫಸಲು ಮಾಡ್ತು ಅಂತಂದ್ರೆ ಮುಳ್ಳಂದಿ ಕಾಟ, ಕಾಡಂದಿ ಕಾಟ, ರೋಡರ್ಗೆಲ್ಲ ಹಾಕಿದ್ರೆ ಹಸು, ಎಮ್ಮೆ, ಆಡು, ಕುರಿ ಕಾಟ. ಒಂದೊಂದಲ್ಲ ಅಣ್ಣ ರೋದ್ನ ಒಂದೊಂದಲ್ಲ. ಅಯ್ಯೋ, ತೋರಿಸ್ತೀನಿ ನೋಡ್ರಿ, ಹಿಂಡಿಂಡು ಹಿಂಡಿಂಡು ಬಂದುಬಿಟ್ಟವೆ. ಹಾಂ, ಇಷ್ಟೆಲ್ಲ ಬಂದರೆ ಏನು ಮಾಡಬೇಕು ಅಂತ ನಾವು ರೈತರು. ಇಲ್ಲಿ ನೋಡಿ, ಈ ಬಡ್ಡಿ ಐತೆ ನಮ್ಮ ಕಣ್ಣು ಕಾಣ್ದಂಗೆ ಮರಲ್ ಮೇಯ್ತಾವೆ. ಅದಕ್ಕೆ ಆ ಲೇ ಎಲ್ಲ ಇಲ್ಲ ಕೂತವೆ, ಕಾಣಿಸೋದೇ ಇಲ್ಲ. ಎಲೆನೂ ಹಸ್ರಿಗಿರೋದಕ್ಕೂ ಅವು ಹಸ್ರಿಗಿರೋದಕ್ಕೂ ಗಿಳಿಗಳು ಕಾಣಿಸೋದೇ ಇಲ್ಲ. ನೂರಾರು ಗಿಳಿ ಕಿಚಿ ಪಿಚಿ ಕಿಚಿ ಪಿಚಿ ಅಂತ ಕೂತವೆ. ಈ ಮೊಲ ಇಲಿ ತಿಂತವಲ್ಲ, ಹಂಗೆ ತಿಂದು ಮಡಗ್ಬಿಟ್ಟವ ಮಾತ್ರ. ಆದರೂ ಹೋದ್ರೈತೆ ಒಂದು 500 ರೂಪಾಯಿ, 1000 ರೂಪಾಯಿ, ತೊಂದರೆ ಇಲ್ಲ. ಇಷ್ಟೊಂದು ಗಿಳಿಗಳು ಇನ್ನೂ ಬದುಕವೆ. ಇಷ್ಟೊಂದು ಗಿಳಿಗಳು ಬಂದು ನಮ್ಮ ಹೊಲದಲ್ಲಿ ತಿಂದವೆ ಅಂದ್ರೆ ಭಾರಿ ಖುಷಿ ಐತೆ. ನೋಡಿ, ಏನು ನೀಟಾಗಿ ಮಕ್ಳ ಕೈ ಕೊಟ್ಟರು ಇಷ್ಟು ನೀಟಾಗಿ ತಿನ್ನಲ್ಲ, ಚೆನ್ನಾಗಿ ತಿನ್ಕೊ ಹೋಗವೆ. ಇರಲಿ, ಅವು ಬದುಕಲಿ. ಈ ಥರ ಗುಡ್ಡೆ ಹಾಕ್ಬಿಟ್ಟು ಹೋಗಿದೆ, ಆಲ ಬಂದು ಸಂಹಾರ ಮಾಡ್ಬಿಟ್ಟು ಹೋಗವೆ. ಇರಲಿ, ಯಾವತ್ರದ್ದು ಜೀವನ ನಡಿಬೇಕಲ್ಲ. ಅವಕ್ಕೂ ಮಕ್ಕಳು, ಮರಿ, ಗಂಡ, ಹೆಂಡ್ತಿ, ಫ್ಯಾಮಿಲಿ ಎಲ್ಲ ಇರ್ತವಲ್ಲ. ಅಷ್ಟೊತ್ತಿಂದ ಓಪನ್ ಬಿಟ್ಟು ಗಿಳಿಗಳು ತಿಂದದ್ದು ಸಾಕು. ಈಗ ತಾಟು ಮುಚ್ಬಿಟ್ಟು ಹೋಯ್ತೀನಿ. ಯಾಕೆ ಅಂತಂದ್ರೆ ನಮ್ಮನೇನು ಉಳಿಬೇಕಲ್ಲ. ಗಿಳಿಗಳ್ಗೆ ಬರೀ ಕಳ್ಳಕಾಯಿ ಅಲ್ಲ, ಎಲ್ಲ ನಮ್ಮ ಕಾಡಲ್ಲೇ ಅವೆ. ಪ್ರತಿ ಒಂದನ್ನು ತಿಂದು ಚೆನ್ನಾಗಿ ಒಳ್ಳೆ ಸಂಸಾರಗಳು ಸಾಕಂದು ಅದ್ದೂರಿಯಾಗವೆ ಅವು. ನಮ್ಕಿಂತ ಚೆನ್ನಾಗವೆ ಅವು ಮಾತ್ರ ಹೇಳ್ಬೇಕು ಅಂದ್ರೆ. ಯಾಕೆಂದ್ರೆ ಬಂಡವಾಳ ಇಲ್ಲ, ಕೆಲಸಕ್ಕೆ ಬೇಕಾಗಿಲ್ಲ, ಏನಿಲ್ಲ. ಬತ್ತವೆ, ಹೊಡ್ತು ಮೇಯ್ಕತ್ತವೆ, ಕಡಿತವೆ. ಈಗ ತೊಂಡಕಾಯವೆ, ಕಾಯಿ ತಿಂತವೆ ಕೆಲವೊಂದು, ಇಲ್ಲಾಂದ್ರೆ ಕೆಲವೊಂದು ಹಣ್ಣಾದವು ತಿನ್ಕೊಂಡು ಕಾಲ ಕಳೀತವೆ. ಅವು ಸಿಕ್ನಿಲ್ವಾ, ಇಲ್ಲಿ ತೊಗರಿಕಾಯಿ ಅವೆ, ತೊಗರಿಕಾಯಿ ತಿನ್ಕತ್ತವೆ. ಎಷ್ಟು ಬೇಕಷ್ಟು ನೀಟಾಗಿ ಬಿಡಿಸ್ಕತ್ತವೆ. ಒಳ್ಳೆ ಸ್ವೀಟಾಗಿರುತ್ತೆ ತೊಗರಿಕಾಯಿ. ಟಮಾಟೆ ಹಣ್ಣು ಸಿಗ್ತವೆ, ಸೌತೆಕಾಯಿ ಸಿಗ್ತವೆ, ಇನ್ನೇನು ಬೇಕು ಎಲ್ಲ ತಿನ್ಕೊಂಡು ಆರಾಮಾಗಿ ಕಾಲ ಕಳೀತಾವೆ ಅವು. ಇಲ್ಲಿ ಅವಕ್ಕೊಂಥರ ಇಲ್ಲಿ ನಮ್ಮ ಕಾಡು ಮನೆ ಆದಂಗೆ ಆಗ್ಬಿಟ್ಟದೆ. ಒಟ್ನಲ್ಲಿ ಅವು ಎಷ್ಟಾದ್ರೂ ತಿನ್ಕೊಳ್ಳಿ, ಏನಾರು ಮೇಲಿ ಒತ್ತರಂತ ಬಂದು ಆ ಸೌಂಡು, ಅವು ಹಾರಾಡೋದು, ಕೂಗಾಡೋದು, ಚೀರಾಡೋದು, ಅವು ಕೂತ್ಕೊ ತಿನ್ನೋದು, ಇದು ನೋಡೋದೇ ಒಂದು ಚಂದ. ಚೆನ್ನಾಗಿರಲಿ ಅವುವೇ. ಪ್ರೇಮ್ ಕುಮಾರ್, ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.